ਸੀਕਰ ਗੁੰਡ ਲੈਵ ਹਾਂ ਸੁਸਾ ਇਹਨੂੰ ਇਸਰਾਟ ਕੋਣੀ ਹਾਂ ਬਾ ਵੋਨ ਲੈ ਸੀਕਰ ਗੁੰਡ ਲੈਵ ਸਿਮੈਂਟ ਕੋਣੀ ਸਿਮੈਂਟ ਪੈਸ ਕੋਣੀ ਇਹਨੇ ਅਨਾਮਤੀ ਤੋਂ ਮਾਸ਼ਰਵਾਸ਼ਿਸ਼ਰਵਾਦੀ ਰੈਡੀ ਲੈ ਕੇ ਟਾਈਨਿਕ ਰੈਗੂਲੇਟ ਅਦਰਲਾ ਵੋਸ਼ਨਾ ਸੀਸਰੋਡੇਸ ਕੋਰ ਕਵਰ ਕਵਰਨਾ ਹਾਂ ਸੀਸਰੋਡੇਸ ਕੋਰ ਬੁਝੇ ਪੈਸ ਕਵਰ ਇਸੇ ਕਲਟੀ ਕੋਡ ਤਾ ਮੂਰੀ ਰੀਪੋਟ ਜਾਵਲਾ ಎಲ್ಲಾ ಇತ್ತು ಈ ವರ್ಷಕಾಲ ಆಯ್ಪೋಯೆ ಸಾರಿಕ್ಕಿ ಒಕ್ಕಟು ಕೂಡ ನೀನೇ ಕೊಟ್ಟು ಅಂತ ಮಟ್ಟಿ ಹೋಗುತ್ತೆ ಚುಗಡಲైపోತೈತಿ ಅದೇನೋ ಅವತಲಿ ರಿಯಲ್ ಕಿನಗೆ ಮೊಷ್ಟೆ ಕಣೆ ಕಿನಗೆ ಮೊಷ್ಟೆ ಮಲಪೈ ಹೋಗುತ್ತೆ ಒಕ್ಕಟು ಕೂಡ ಲೈಪ್ ಹೋಗುತ್ತೆ ಕೊಟ್ಕೋನು ಅಂತ ಯಾನ ಸಿಸಿ ಕಡೆ ಕಿನತೆ ಸರಿಗ ಆಗೋಳು ನಿಲ್ಲಿಪೇನ ಕಣಾ ಹೋಗಿನ್ನ ಆಲಡಾಗು ಅಣ್ಣಾ ಚಿನ್ನವಾಲಕ್ಕೆ ಇರಿಪೇಂತ ಅದೂ ಕಾ ಪರಿವರ್ಷಲ ಬರ್ತಂತೆ ಕೊಟ್ಕೋಬಹುದು ಗಂಡಸೇ ಬಿಡದು ಬಣ್ಣ ರಾತ್ರಿ ಕೂಡ ಗಟ್ಟೆ ಬಡದು ನೀನ ಒಂದು ಗಂಟೆ ಬಡರು ನೀನು ಬೆಳಿಗ್ಗೆ ಮಾರ್ನಿಂಗ್ ಬಡ ಗಂಟೆ 4:30 ಟು 5:30 ಬಡರು అనేవి అయిపోయేదాకా మూడు సంవత్సరాల దాకా మొత్తం ఇద్దరు పట్ట మధ్యలో చూడకుండా You're more than me. Mm -hmm. Just.